Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾನ್ವಿ ಹಾಗೂ ಸಿರವಾರ ತಾಲೂಕಿನಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶುಲ್ಕದ ಬಗ್ಗೆ ಇಂದು ಪತ್ರಿಕಾ ಘೋಷಣಾ ಸಂಸ್ಥೆಗಳ ಹತ್ರ ಒಂದು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಸರ್, ಇಡೀ ಮಾನ್ವಿ ಹಾಗೂ ಸಿರವಾರ ತಾಲೂಕಿನಲ್ಲಿ ಪ್ರಾಥಮಿಕ ಶಿಕ್ಷಣ ಸಂಸ್ಥೆಗಳು ಎಪ್ಪತ್ತೆರಡು ಪರವಾನಗಿಯನ್ನು ತಗೊಂಡು, ಪ್ರೌಢ ಶಿಕ್ಷಣ ಸಂಸ್ಥೆಗಳು ಮೂವತ್ತ್ಮೂರು ಪ್ರೌಢ ಶಿಕ್ಷಣಗಳ ಸಂಸ್ಥೆಗಳು ಪರವಾನಗಿಯನ್ನು ತಗೊಂಡು, ಸರಿಸುಮಾರು ಇಲ್ಲಿ ಮಾನ್ವಿ ಹಾಗೂ ಸಿರವಾರ ತಾಲೂಕಿನಲ್ಲಿ ನಲವತ್ತಕ್ಕೂ ಅಧಿಕ ಖಾಸಗಿ ವಸತಿ ನಿಲಯಗಳು ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯತಕ್ಕದ್ದು. ತದನಂತರ ಏನು ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಸುಮಾರು ಹದಿನಾರು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೆ ಶುಲ್ಕವನ್ನು ಬಡ ಕೂಲಿ ಕಾರ್ಮಿಕ ರೈತರ ಮಕ್ಕಳ ಹತ್ತಿರ ಶುಲ್ಕವನ್ನು ತಗೊಳ್ತಿರೋದು ಇದು ಖಂಡನೀಯ. ಯಾಕಂತಂದ್ರೆ ಮಾನ್ವಿ ಹಾಗೂ ಸಿರವಾರ ತಾಲೂಕಿನಲ್ಲಿರುವಂಥ ಏನು ಪಾಲಕರು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೊರೆ ಯಾಕೆ ಹೋಗಿದ್ದಾರಂತಂದ್ರೆ, ಮಾನ್ವಿ ಹಾಗೂ ಸಿರವಾರ ತಾಲೂಕಿನಲ್ಲಿ ಈಗಾಗಲೇ ನಿನ್ನೆ ನಾವು ದಾಖಲಾತಿ ವಿವರಗಳನ್ನು ನೋಡುತ್ತಾ ಶಿಕ್ಷಣ ಇಲಾಖೆಯಲ್ಲಿ ಸಾವಿರದ ಇಪ್ಪತ್ತೈದು ಶಿಕ್ಷಕರ ನೇಮಕಾತಿ ಬಾಕಿ ಇದೆ. ಶಿಕ್ಷಕರು ಇಲ್ಲಿ ಕೆಲಸ ಮಾಡೋಕ್ಕೆ ಯಾರೂ ಇಲ್ಲ. ಅದಕ್ಕೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ನೇರ ಹೊಣೆಯಾಗಿದ್ದಾರೆ. ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮಾತ್ರ ಮೌನವಾಗಿದ್ದಾರೆ. ನಾವು ದಲಿತ ಪರ ದಲಿತ ವಿದ್ಯಾ ಪರಿಷತ್ ಸಂಘಟನೆ ಹಾಗೂ ಮಾನವ ಹಕ್ಕು ಆಯೋಗ ಸಂಘಟನೆ ಮತ್ತು ಜನಸೇವಾ ಫೌಂಡೇಶನ್ ಸಂಘಟನೆ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡು ಇಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂತಂದರೆ, ಮಾಧ್ಯಮದ ಮುಖಾಂತರ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಮತ್ತು ಅವರ ಟ್ರಸ್ಟಿಗಳಿಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಸ್ವಾಮಿ, ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾಲೀಕರಲ್ಲಿ ಕೈ ಜೋಡಿಸಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಸಾರ್, ತಮ್ಮ ಫೀಸ್ ಏನಾದರೂ ಇದ್ರೆ ಪಾಲಕರಿಗೆ ನೇರವಾಗಿ ಕೇಳಬೇಕು. ಮಕ್ಕಳಿಗೆ ಯಾವುದೇ ರೀತಿಯಿಂದ ಹರಾಸ್ಮೆಂಟ್ ಮಾಡಬಾರದು. ಮಕ್ಕಳ ಹೋಮ್ ಡೈರಿಯಲ್ಲಿ ಫೀಸ್ ರಿಸಿಪ್ಟ್ ಬಾಕಿ ಇದೆ ಅಂತ ದಯವಿಟ್ಟು ಹೇಳಬೇಡಿ. ಪಾಲಕರ ಸಂಪರ್ಕದ ನಂಬರ್ ನಿಮ್ಮ ಹತ್ರ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಹತ್ರ ಇರುತ್ತೆ. ನೇರವಾಗಿ ಪಾಲಕರನ್ನ ಸಂಪರ್ಕಿಸಿ ಪಾಲಕರಿಗೆ ಹೇಳಿ. ಯಾಕಂತಂದ್ರೆ ಮೊನ್ನೆ ನಾವು ನೋಡಿದ್ವಿ, ಹತ್ತೊಂಬತ್ತು ವರ್ಷದ ಯುವಕಿ ಕೊಡಗು ಜಿಲ್ಲೆಯಲ್ಲಿ, ನಮ್ಮ ರಾಯಚೂರು ಜಿಲ್ಲೆಯ ಯುವಕಿ ಕೊಡಗು ಜಿಲ್ಲೆಯಲ್ಲಿ ಇಂಜಿನಿಯರಿಂಗ್ ಏನು ಓದುವಂಥ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದು. ಮಕ್ಕಳ ಮೇಲೆ ಒಂದು ತಪ್ಪಾದ ಪರಿಣಾಮ ಮತ್ತು ಅವರ ಹರಾಸ್ಮೆಂಟು ಅವರ ಮೇಲೆ ಬೀಳ್ತಾ ಇದೆ. ಅದಕ್ಕಾಗಿ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ದಯವಿಟ್ಟು ಏನು ಸರ್ಕಾರದ ಸುತ್ತೋಲೆ ಮತ್ತು ಸರ್ಕಾರದ ರೋಸ್ಟರ್ ಪ್ರಕಾರ ಏನು ಶುಲ್ಕ ಇದೆ, ಆ ಶುಲ್ಕವನ್ನು ತಗೋಬೇಕು. ಆ ಶುಲ್ಕ ನೋಟಿಸ್ ಬೋರ್ಡ್ ಮೇಲೆ ಹಾಕಬೇಕು. ಆಮೇಲೆ ಪ್ರತಿಯೊಂದು ಖಾಸಗಿ ಶಿಕ್ಷಣ ಸಂಸ್ಥೆ ಪಾಲಕರಿಗೆ ಜಿ ಎಸ್ ಟಿ ರಿಸಿಪ್ಟ್ ಅನ್ನು ಕೊಡಬೇಕು. ಅವರು ಜಿ ಎಸ್ ಟಿಯನ್ನು ನೋಂದಣಿ ಮಾಡ್ಕೋಬೇಕು. ಇಷ್ಟೆಲ್ಲ ನಮ್ಮ ಬೇಡಿಕೆಗಳಿವೆ. ಈ ಎಲ್ಲ ಬೇಡಿಕೆಗಳು ಮಾನ್ಯ ಜಿಲ್ಲಾ ಡಿ ಡಿ ಸಾಹೇಬರು ಮತ್ತು ಮಾನ್ವಿ ಹಾಗೂ ಸಿರವಾರ ತಾಲೂಕು ಎಲ್ಲ ಮಸ್ಕಿ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದಂಥ ಚಂದ್ರಶೇಖರ್ ಸಾಹೇಬರು ಇದನ್ನ ಮನವೊಲಿಸಿಕೊಂಡು ದಯವಿಟ್ಟು ಎಲ್ಲ ಶಿಕ್ಷಣ ಇಲಾಖೆಗೆ ತಾವು ಒಂದು ನೋಟಿಸನ್ನು ಜಾರಿ ಮಾಡಿ ಇಂದಿನಿಂದನೇ ಈ ಕೆಲಸ ಮಾಡಿ ಬಡ ಕೂಲಿ ಕಾರ್ಮಿಕರ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಉನ್ನತ ಮಟ್ಟದ ಒಂದು ಸ್ಥಾನಮಾನ ಪಡೆದುಕೊಳ್ಳಲಿ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀನಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.